आज भारत की पहचान दुनिया में अपनी डिजिटल लेन देन के लिए होती है। ऐसे में सहकारी समितियां, सहकारी बैंकों को भी इसमें अब अग्रणी रहना होगा।
ದೇಶ ಬದಲಾಗುತ್ತಿದೆ. ಸರ್ಕಾರ ಮತ್ತು ಸಹಕಾರಿ ಸಂಸ್ಥೆಗಳು ಒಟ್ಟಾಗಿ ಹಳ್ಳಿಗಳಲ್ಲಿ ಸಮೃದ್ಧಿಯ ಹೊಸ ಕಥೆಯನ್ನು ಬರೆಯುತ್ತಿವೆ. ಈ ಬಾರಿ ಹೇತಿಬೇನ್ ದುಲಾಬಾಯಿ ಮನೆಯಲ್ಲಿ ಕುಳಿತೇ ತಮ್ಮ ಖಾತೆಯಿಂದ ಹಣ ತೆಗೆದರು. ಈ ಸಣ್ಣ ಯಂತ್ರದ ರೂಪದಲ್ಲಿ ಬ್ಯಾಂಕ್ ಅವರ ಮನೆ ಬಾಗಿಲಿಗೆ ಬಂದಿತ್ತು. ಮನೀಷಾ ಬೆನ್ಗೆ ಇದೇ ಮೊದಲ ಅವಕಾಶ. ಹಣದ ಅಗತ್ಯವಿದ್ದಾಗ ಯಾರ ಮುಂದೆಯೂ ಕೈ ಚಾಚಬೇಕಾಗಿಲ್ಲ. ಈ ಕಾರ್ಡ್ನಿಂದ ತಕ್ಷಣ ಸಾಲ ಸಿಕ್ಕಿತು, ಅದು ಸಹ ಅತಿ ಕಡಿಮೆ ಬಡ್ಡಿ ದರದಲ್ಲಿ.
पहले तो मैं दूसरी बैंक में जाना पड़ता था, वहाँ का ब्याज दर बहुत ज़्यादा था और जब से मैंने ये किसान क्रेडिट कार्ड लिया है, तब से हमें बहुत फ़ायदा हुआ है।
ಹಾಲು ಉತ್ಪಾದನೆಯಲ್ಲಿ ಭಾರತವನ್ನು ಮುಂಚೂಣಿಗೆ ತಂದ ಸಹಕಾರಿ ರೈತರು ತಮ್ಮ ಹಣಕಾಸಿನ ಅಗತ್ಯಗಳಿಗಾಗಿ ಖಾಸಗಿ ಹಣಕಾಸು ಸಂಸ್ಥೆಗಳನ್ನು ಅವಲಂಬಿಸಿದ್ದರು. ಸನ್ಮಾನ್ಯ ಗೃಹ ಮತ್ತು ಸಹಕಾರ ಸಚಿವ ಶ್ರೀ ಅಮಿತ್ ಶಾ ಅವರ ನಾಯಕತ್ವದಲ್ಲಿ ಭಾರತ ಸರ್ಕಾರದ ಸಹಕಾರ ಸಚಿವಾಲಯವು ಇದಕ್ಕೊಂದು ಪರಿಹಾರ ಕಂಡುಹಿಡಿದಿದೆ. ನಬಾರ್ಡ್ ಸಹಯೋಗದಿಂದ ಸಹಕಾರಿ ಬ್ಯಾಂಕ್ಗಳ ಮೂಲಕ ಕಿಸಾನ್ ಕ್ರೆಡಿಟ್ ಕಾರ್ಡ್ ನೀಡಿದೆ.
सभी कोऑपरेटिव सोसाइटियों के मेंबर्स के बैंक अकाउंट हमने डिस्ट्रिक्ट कोऑपरेटिव बैंक में ट्रांसफर कर दिए हैं। इसके माध्यम से रुपे कार्ड, क्रेडिट कार्ड भी उनको मिलेंगे। जैसे ही उनका दूध का पैसा आएगा, वही कार्ड में, वही अकाउंट में जमा हो जाएगा, उसको ज्यादा सूद नहीं देना पड़ेगा।
ಸಹಕಾರ ಸಚಿವಾಲಯದ ಉಪಕ್ರಮದ ಮೇರೆಗೆ ರೂಪೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನು ಈಗ ಒಂದು ಅಭಿಯಾನದ ಅಡಿಯಲ್ಲಿ ಎಲ್ಲ ಪ್ರಾಥಮಿಕ ಸೊಸೈಟಿಗಳ ಸದಸ್ಯರಿಗೆ ನೀಡಲಾಗುತ್ತಿದೆ. ಈ ಕಾರ್ಡ್ನಿಂದ ಮಾಡಿದ ನಗದು ಹಿಂಪಡೆಯುವಿಕೆಗೆ ಅವರು ಶೇಕಡ 4ರಷ್ಟು ವಾರ್ಷಿಕ ಬಡ್ಡಿಯನ್ನು ಪಾವತಿಸಬೇಕಾಗುತ್ತದೆ. ಇದಕ್ಕಾಗಿ ಸಹಕಾರಿ ಸಂಘಗಳು ಮತ್ತು ಅವುಗಳ ಸದಸ್ಯರನ್ನು ಜಿಲ್ಲಾ ಮತ್ತು ರಾಜ್ಯ ಸಹಕಾರಿ ಬ್ಯಾಂಕಿನಲ್ಲಿ ಖಾತೆ ತೆರೆಯುವಂತೆ ಪ್ರೋತ್ಸಾಹಿಸಲಾಗುತ್ತಿದೆ.
हमने पिछले 1.5 से 2 महीने में 3 लाख नए अकाउंट ओपन करके ये कोऑपरेटिव का व्याप बढ़ा है, विस्तार किया है और हर एक को कोऑपरेटिव्स के साथ जोड़े हैं।
खेत के लिए बीज लाना होता है तो हम किसान क्रेडिट कार्ड से बीज लाते हैं। जैसे पशु के लिए दाना, घास, चारा लाना होता है तो वो हम किसान क्रेडिट कार्ड का उपयोग करके वो लाते हैं।
ಪ್ರಾಥಮಿಕ ಸಮಿತಿಗಳನ್ನು ಸಶಕ್ತಗೊಳಿಸಲು ಸಹಕಾರಿ ಸಚಿವಾಲಯ ಮತ್ತೊಂದು ಪ್ರಮುಖ ಹೆಜ್ಜೆ ಇಟ್ಟಿದೆ. ನಬಾರ್ಡ್ ಸಹಯೋಗದೊಂದಿಗೆ ಪ್ರಾಥಮಿಕ ಸಹಕಾರಿ ಸಂಘಗಳನ್ನು ಬ್ಯಾಂಕ್ ಮಿತ್ರರನ್ನಾಗಿ ಮಾಡಲು ರಾಜ್ಯ ಮತ್ತು ಜಿಲ್ಲಾ ಸಹಕಾರಿ ಬ್ಯಾಂಕುಗಳು ಒಂದು ಅಭಿಯಾನವನ್ನು ಪ್ರಾರಂಭಿಸಿವೆ. ಬ್ಯಾಂಕ್ ಮಿತ್ರರಾಗಿ ಕೆಲಸ ಮಾಡಲು ಈ ಸಮಿತಿಗಳಿಗೆ ಮೈಕ್ರೋ ಎಟಿಎಂಗಳನ್ನು ಒದಗಿಸಲಾಗುತ್ತಿದೆ. ಹಾಗಾಗಿ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ನಿಂದ ನಗದು ತೆಗೆಯಬಹುದು.
सारे लोग यहाँ माइक्रो एटीएम से ही पैसा लेते हैं, बैंक में कोई लोग जाते नहीं है। जब चाहिए तब उसको, जब चाहिए तब ले सकते हैं यहाँ से।
पशु पालक को दूर जाना पड़ता है 15 से 20 किलोमीटर, तो उसका ट्रैवलिंग एक्सपेंडिचर करीब करीब 100 रुपया अराउंड होता है एक टाइम का। तो 24 टाइम का 2400 रुपया एक्सपेंडिचर आता है। तो 2 लाख पशुपालक का सालाना 48 करोड़ रुपया ट्रैवलिंग एक्सपेंडिचर होता है, वो भी इस स्कीम के अंतर्गत बच जाने वाला है।
ಟ್ರಾನ್ಸಾಕ್ಷನ್ ಆಧಾರಿತ ಕಮಿಷನ್ನೊಂದಿಗೆ ಈ ಸಮಿತಿಗಳ ಆದಾಯ ಹೆಚ್ಚಾಗಿದೆ ಮತ್ತು ರೈತರಿಗೆ ಹಳ್ಳಿಯಲ್ಲಿಯೇ ಬ್ಯಾಂಕಿಂಗ್ ಸೌಲಭ್ಯ ಲಭಿಸಿದೆ. ಸಹಕಾರಿ ಸಮಿತಿಗಳು ಮತ್ತು ಸದಸ್ಯರ ಖಾತೆಗಳನ್ನು ತೆರೆಯುವುದರೊಂದಿಗೆ ಜಿಲ್ಲಾ ಮತ್ತು ರಾಜ್ಯ ಸಹಕಾರಿ ಬ್ಯಾಂಕುಗಳ ವ್ಯವಹಾರವು ಹೆಚ್ಚಾಗಿದೆ.
जो हमारी दूध के उत्पादन करने वाले गांव की बहनें हैं, एक क्रेडिट कार्ड लेकर जाकर मॉल के अंदर स्वैप करेगी, तब मॉल वाला भी तनिक देखता रह जाएगा।
ಸಹಕಾರಿ ಸಂಸ್ಥೆಗಳನ್ನು ಸಬಲೀಕರಣಗೊಳಿಸುವ ಈ ಪ್ರಯತ್ನ ಗುಜರಾತ್ನ ಬಾನಸ್ಕಾಂಠ ಮತ್ತು ಪಂಚಮಹಲ್ ಜಿಲ್ಲೆಗಳಿಂದ ಪ್ರಾರಂಭವಾಯಿತು. ಎಲ್ಲ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸರ್ಕಾರಗಳ ಸಹಕಾರದೊಂದಿಗೆ ಈ ಸೌಲಭ್ಯಗಳನ್ನು ಈಗ ದೇಶದ ಎಲ್ಲ ಜಿಲ್ಲೆಗಳಿಗೆ ವಿಸ್ತರಿಸಲಾಗುತ್ತಿದೆ. ಆ ಮೂಲಕ ಸನ್ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಸಹಕಾರದಿಂದ ಸಮೃದ್ಧಿಯ ಕನಸು ಸಾಕಾರಗೊಳ್ಳುತ್ತಿದೆ.